ಹುಕ್ಕೇರಿ ಪ್ರವಾಸಿ ಮಂದಿರದಲ್ಲಿ ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ಪದಾಧಿಕಾರಿಗಳ ಆಯ್ಕೆ. ಹುಕ್ಕೇರಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಭೀಮ್ ಆರ್ಮಿ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಕುಮಾರ್ ಕಡಹಟ್ಟಿ ಹಾಗೂ ಮೂಡಲಗಿ, ಘಟಪ್ರಭಾ ಮತ್ತು ಹಲವು ಗ್ರಾಮದ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಹುಕ್ಕೇರಿ ತಾಲೂಕು ಅಧ್ಯಕ್ಷರಾಗಿ ಹನುಮಂತ್ ಆರ್ ಅಕ್ಕನವರ್ ಅವರನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಪ್ಪು ನ್ಯೂಸ್ ಸಂಪಾದಕರಾದ ಮಹೇಶ್ ಕಡಹಟ್ಟಿ ಹಾಗೂ ಹಿರಿಯ ಪತ್ರಕರ್ತರಾದ ಶಿವಾಜಿ ಎನ್ ಬಾಲೇಶ್ ಗೋಲ್ಡ್, ಅಶೋಕ್ ಅರ್ಜುನ್ವಾಡ್, ಅಜಿತ ಊದಗಟ್ಟಿ, ಭೀಮ್ ಆರ್ಮಿ ಮೂಡಲಗಿ ತಾಲೂಕಾ ಅಧ್ಯಕ್ಷರಾದ ಕಲ್ಮೇಶ್ ಜಾಲ್ಬೇರಿ, ಪ್ರವೀಣ್ ಹಿರ್ಗಾರ್, ವಿಕ್ರಮ ಹಿರ್ಗಾರ್, ಲಕ್ಕಪ್ಪ ಹಿರ್ಗಾರ್, ಶಿವಾನಂದ ದೊಡಮನಿ, ಅರುಣ ಹರಿಜನ್, ಪ್ರಶಾಂತ್ ಪಾತ್ರೋಟ್, ಗಜಾನಂದ ಕೊಂಕಣಿ, ಶಾನೂರ ಬೂದಿಹಾಳ್, ಭೀಮಶಿ ಗಾಡಿವಡ್ಡರ್, ಜಗದೀಶ್ ಮಾದರ್ ಹಾಗೂ ಭೀಮ್ ಆರ್ಮಿ ಸಂಘಟನೆಯ ಸದಸ್ಯರು ಉಪಸ್ಥಿತರಿದ್ದರು. ಅಪ್ಪು ನ್ಯೂಸ್ ಹುಕ್ಕೇರಿ ವರದಿಗಾರರು ಶಿವಾಜಿ ಎನ್ ಬಾಲೇಶ್ಗೋಳ್.